ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back Asha vlogs. ಯಾರೇ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ, ಓಕೆನಾ? ನೋಡಿ, ನನ್ನ ವಾಯ್ಸ್ ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಸ್ವಲ್ಪ ಡಿಸ್ಟರ್ಬ್ ಇದ್ದರೆ ನೀವು ಕ್ಷಮೆ ಇರಲಿ. ನೋಡಿ, ಇವತ್ತು ನಾನು ನಿಮಗೆ ನಾನ್ ವೆಜ್ ಭಾನುವಾರದ ರಾತ್ರಿದು ವಿಡಿಯೋ ಮಾಡ್ತಾಯಿದ್ದೀನಿ. ನೈಟ್ ನಾನು ಏನೇನು ಮಾಡಿದೆ ಅಂತ. ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೆ ಗೊತ್ತಾ? ನಾನು ಬಿರಿಯಾನಿ ಮಾಡೋಣ ಅಂದ್ಕೊಂಡು ದಪ್ಪ ದಪ್ಪ ಪೀಸ್ ಕಟ್ ಮಾಡಿಸ್ಕೊಬಂದಿದ್ರು. ಇವಾಗ ನೋಡಿದ್ರೆ ನನ್ನ ಮಗಳು ಕಬಾಬ್ ಮಾಡು ಮಮ್ಮಿ, ಚಪಾತಿ ಮಾಡು, ಗೊಜ್ಜು ಮಾಡು ಅಂತ ಅಂದ್ಲು. ಅದಕ್ಕೋಸ್ಕರ ನಾನು ಇವಾಗ ಮತ್ತೆ ಸಪ್ರೇಟ್ ಮಾಡ್ತಾಯಿದ್ದೀನಿ. ಮತ್ತೆ ನನಗೆ ಕೆಲಸ ಆಯ್ತು ಇವಾಗ. ಅದಕ್ಕೆ ನಾನು ಮಿದ ಮಿದ ತೊಗೊಂಡು ಫುಲ್ಲು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಈ ಥರ ಮಾಡ್ಕೋಬೋದು. ಕಬಾಬಿಗೆ ಸ್ವಲ್ಪ ದಪ್ಪ ದಪ್ಪ ಪೀಸ್ ಆದರೆ ಚೆನ್ನಾಗಿರಲ್ಲ, ಚಿಕ್ಕ ಚಿಕ್ಕ ಪೀಸ್ ಇದ್ದರೆ ಚೆನ್ನಾಗಿರುತ್ತೆ. ನಾನು ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಚಾಕಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ, ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ಕಬಾಬಿಗೋಸ್ಕರ. ನಾನು ಬಿರಿಯಾನಿ ಮಾಡಬೇಕು ಅಂದ್ಕೊಂಡಿದ್ದೆ, ಸರಿ ಇವಾಗ ಬಿಡು ನನ್ನ ಮಗಳು ಕೇಳಿದಳಲ್ಲ ಅಂದ್ಬಿಟ್ಟು ಚಿಕ್ಕ ಚಿಕ್ಕದಾಗೆ ಕಬಾಬಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾರ್ಯಾರಿಗೆ ನಾನ್ ವೆಜ್ ಇಷ್ಟ ಹೇಳಿ. ನನ್ನ ಮಗಳಿಗೆ ತುಂಬ ಇಷ್ಟ, ನಮ್ಮ ಹಸ್ಬೆಂಡಿಗೆ ನನ್ನ ಮಗಳಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನ್ ವೆಜ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇವತ್ತು ವೆರೈಟಿ ಥರ ಮಾಡೋಣ ಅಂತ ನಾನು ಇವತ್ತು ಏನೆಲ್ಲ ಮಾಡ್ತೀನಿ ಅಂತ ನೋಡಿ. ನೀವು ನೋಡಿಬಿಟ್ಟು ನೀವು ಇಷ್ಟ ಆದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಓಕೆನಾ? ಇವಾಗ ನೋಡಿ, ನಾನು ಕಬಾಬಿಗೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಚಿಕನಲ್ಲಿ ಸ್ವಲ್ಪ ಗಲೀಜಂಶ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ನಾನು ಕ್ಲೀನಾಗಿ ಉಪ್ಪೆಲ್ಲ ಹಾಕ್ಕೊಂಡು ಅರ್ಶಿನ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ ಒಂದು 3-4 ಸಲ. ನೋಡಿ, ಇದು ಕುಟಾಣಿ ತಗೊಳ್ಳಿ. ಕುಟಾಣಿ ಒಳಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿ ನೀವು ಜಜ್ಕೊಳ್ಳಿ. ಯಾಕೆಂದರೆ ಫ್ಲೇವರ್ ಚೆನ್ನಾಗಿರುತ್ತೆ. ನೀವು ಶುಂಠಿ ಬೆಳ್ಳುಳ್ಳಿ ಹಾಕೋಕ್ಕಿಂತ ಈ ಥರ ಜಜ್ಜಿ ಹಾಕಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಜಜ್ಜಿ ಹಾಕಿ, ಆಮೇಲೆ ಒಂದು ಎಗ್ ಹಾಕಿ, ಆಮೇಲೆ ಮಾಮೂಲಿ ಇದು ಕಬಾಬ್ ಪೌಡ್ರ್ ಬರುತ್ತಲ್ಲ, ಅದು ಒಂದು ಪ್ಯಾಕೆಟ್ ಹಾಕಿ, 2 ಸ್ಪೂನ್ ಕಾರ್ನ್ಫ್ಲವರು, ಆಮೇಲೆ ಸ್ವಲ್ಪ ಕರಿಬೇವು. ಯಾಕೆ ಕರಿಬೇವು ಹಾಕ್ತಾರೆ ಅಂದರೆ ಫ್ಲೇವರ್ ಎಷ್ಟು ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಆಮೇಲೆ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು, ಆಮೇಲೆ ನಿಂಬೆಹಣ್ಣು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬರೀ ಕಬಾಬ್ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ನಾನು ಅದಕ್ಕೋಸ್ಕರ ಕಬಾಬ್ ಪೌಡ್ರ್ ಜೊತೆಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿ ನೀವು ಮುಂಚೆನೇ ಇಟ್ಬಿಡಿ. ಯಾಕೆಂದರೆ 1 ಅವರ್ 2 ಅವರ್ ಮುಂಚೆನೇ ನೀವು ಇಟ್ಟರೆ ಅದು ಫುಲ್ಲು ನೆಂದಿರುತ್ತಲ್ಲ, ಆವಾಗ ಚೆನ್ನಾಗಿ ಬರುತ್ತೆ. ಆವಾಗಿಂದ ಅವಾಗ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಮಿಕ್ಸ್ ಮಾಡಿಟ್ಟು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಕೊಂಡೆ. ನೋಡಿ, ನಾನು ಚಪಾತಿನೂ ಮಾಡಬೇಕಂದ್ರೆ ಚಪಾತಿ ಹಿಟ್ಟು ಕಲಸಿಟ್ಕೊಂಡು ಸೇಮ್ ಅದೇ ನಿಮ್ಗೆ ಗೊತ್ತಿದೆಯಾ ಚಪಾತಿ ಹಿಟ್ಟೆಲ್ಲ ಹೆಂಗೆ ಕಲಿಸ್ಕೊತಾರೆ ಅದು ಆ ಥರ ಕಲಸಿಟ್ಕೊಂಡಿದ್ದೀನಿ. ಸರಿ, ಇವಾಗ ನೆಕ್ಸ್ಟ್ ಚಿಕನ್ ದಪ್ಪ ಲೆಗ್ ಪೀಸ್ ಎರಡಿತ್ತು, ಸ್ವಲ್ಪ ದಪ್ಪ ದಪ್ಪ ಪೀಸ್ ಇತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಚಿಕನ್ ಗೊಜ್ಜು ಮಾಡೋಣ ಅಂತ. ಸಿಂಪಲಾಗಿದೆ ಚಿಕನ್ ಗೊಜ್ಜು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಮಸಾಲೆ ಎಲ್ಲ ಏನಿಲ್ಲ, ಹಂಗೇ ಎಲ್ಲದು ಉತ್ತರಿಸಿ ಹಾಕಿದ್ರೆ ಎಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೀವು ಒಂದು 2 ಈರುಳ್ಳಿ, ಒಂದು ಟೊಮೊಟೊ ಉತ್ತರಿಸಿಟ್ಕೊಳ್ಳಿ. ಒಂದು ಪ್ಯಾನ್ ಇಟ್ಕೊಳ್ಳಿ. ಒಂದು ಬಾಣಲಿಗೆ ಒಂದು 2-3 ಸ್ಪೂನಷ್ಟು ಆಯಲ್ ಹಾಕಿ, ಒಂದು ಗೆಡ್ಡೆ ಎಷ್ಟು ಅದೇ ಬೌಲಲ್ಲಿ ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಲ್ಲ ಅದೊಂದು ಹಾಕ್ಕೊಳ್ಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟಾಗಿ ಮತ್ತೆ ಮಾಡ್ಕೊಂಡಿದ್ದೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಆನಿಯನ್ ಫುಲ್ಲು ಕೆಂಪಗಾದ್ಮೇಲೆ ಚಿಕನ್ ವಾಶ್ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಫುಲ್ಲು ಎಣ್ಣೆಯಲ್ಲಿ ಅದು ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ, ಉಪ್ಪು, ಅರಿಶಿನ ಎಲ್ಲ ಹಾಕಿ ಫುಲ್ಲು ಫ್ರೈ ಆದಮೇಲೆ ಆಮೇಲೆ ಟೊಮೊಟೊ ಹಾಕಿ. ನೀವು ಟೊಮೊಟೊ ಹಾಕಿದ್ರೆ ಏನು ಬೆಂದೋಗುತ್ತಾ ಇಲ್ಲ ಅಂತ ಅಂದ್ಕೋಬೇಡಿ, ಅದು ಬೇಯುತ್ತೆ. ಬೇಕಾದ್ರೆ ನೀವು ನೋಡಿ ಒಂದ್ಸಲ ಟ್ರೈ ಮಾಡಿ ನೋಡಿ.
ಆಮೇಲೆ ನಾವು ಅದಕ್ಕೇನೆ ನೀವು ಪುದೀನ ಮತ್ತು ಕೊತ್ತಂಬರಿ ಹಾಕಿ. ನೀವು ಒಗ್ಗರಣೆಗೆ ಹಾಕ್ಬೋದು. ಒಗ್ಗರಣೆಗೆ ನನಗೇನು ಅಷ್ಟು ಇಷ್ಟ ಆಗಲ್ಲ, ಫ್ಲೇವರ್ ಇರುತ್ತೆ ಅಂತ ನಾನು ಅದ್ರ ಮೇಲೆ ಉತ್ತರಿಸಿ ಹಾಕ್ತೀನಿ. ಇದನ್ನು ಫುಲ್ಲಿ ಎಣ್ಣೆ ಬಿಡೋವರೆಗೂ ನೀವು ನೀರಲ್ಲಿ ಚೆನ್ನಾಗಿ ಬೇಯುತ್ತೆ. ಯಾಕೆಂದರೆ ಚಿಕನಲ್ಲಿ ತುಂಬ ನೀರಿನ ಅಂಶ ಇರುತ್ತೆ, ಅದಕ್ಕೆ ಫುಲ್ಲು ಅದೇ ಬೇಯುತ್ತೆ. ಬೇಕಾದ್ರೆ ಒಂದ್ಸಲ ನೀವು ನೋಡಿ, ಚಿಕನಲ್ಲಿ ಚೆನ್ನಾಗಿ ಬೇಯೋವರೆಗೂ ಒಂದು ಸ್ವಲ್ಪ ನೀವು ಕಾಯಿ ಅಷ್ಟೇ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ಚಿಕನ್ ಗೊಜ್ಜು ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಹಾಕಿದ್ರೆ ತುಂಬ ಮಸಾಲೆ ಅಂತ ಅನ್ನಿಸ್ತಾ ಇರುತ್ತೆ. ನಾನು ಅದಕ್ಕೇ ಹಂಗೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೊಟೊ, ನೀವು ಚಿಕನ್ ಮಸಾಲೆ ಇದ್ದರೆ ಚಿಕನ್ ಮಸಾಲೆ ಹಾಕ್ಬೋದು. ನಾನು ಧನಿಯಾ ಪೌಡ್ರು, ಖಾರದ ಪುಡಿ ಹಾಕ್ತೀನಿ. ಚೆನ್ನಾಗಿ ನೀರು ಬಿಟ್ಕೊಳ್ಳೋವರೆಗೂ ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ನೀವು ನೋಡಿ ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ, ಎಣ್ಣೆ ನೀರು ಎಲ್ಲ ಬಿಟ್ಕೊಂಡಿದೆ. ನೀವು ಅದಕ್ಕೇ ನೀವು ಅಚ್ಕಾರ ಪುಡಿ, ಧನಿಯಾ ಪೌಡ್ರು ಹಾಕ್ಕೊಳ್ಳಿ. ನಾನು ಮನೇಲಿ ಮಾಡಿರೋದು ಅಚ್ಕಾರ ಪುಡಿ, ಧನಿಯಾ ಪೌಡ್ರು ಹಾಕ್ತಿದ್ದೀನಿ. ಇವಾಗ ನೀವು ಒಂದು ಅರ್ಧ ಸ್ಪೂನಷ್ಟು ನಾನು ಚಕ್ಕೆ ಲವಂಗ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಿದ್ದೀನಿ. ನಾನು ಮಸಾಲೆಗೆ ಫಸ್ಟ್ ಎಣ್ಣೆ ಒಳಗೆ ಚಕ್ಕೆ ಲವಂಗ ಎಲ್ಲ ಹಾಕಿಲ್ಲ, ಅದಕ್ಕೆ ನಾನು ಪೌಡ್ರ್ ಮಾಡಿ ಇಟ್ಕೊತೀನಿ. ಯಾಕಂದರೆ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ಅದಕ್ಕೆ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರ್. ಹಂಗೇನೆ ನಾನು ಮೊಟ್ಟೆ ಬೇಯಾಕ್ತಾಯಿದ್ದೀನಿ. ನೀವು ಮೊಟ್ಟೆ ಬೇಯಾಕಬೇಕು ಅಂದರೆ ನೀವು ಒಂದು ಸ್ವಲ್ಪ ಈರುಳ್ಳಿ ಸಿಪ್ಪೆ ಇರುತ್ತಲ್ಲ, ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಬೇಗ ಬೇಯುತ್ತೆ. ನಾನು ಇದನ್ನೇ ಯಾವಾಗಲೂ ಫಾಲೋ ಮಾಡ್ತೀನಿ. ಹಂಗೆ ಸರಿ ಮೊಟ್ಟೆನೇ ಬೇಯೋಕ್ಕಾಗ್ತೆ, ಅನ್ನಕ್ಕೆ ಇಟ್ಬಿಡೋಣ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಟೆ. ಅನ್ನ ಸ್ವಲ್ಪ ನೆಂದರೆ ಚೆನ್ನಾಗಿರುತ್ತಲ್ವ, ಸ್ವಲ್ಪ ಅದಕ್ಕೆ ಚಪಾತಿ ಮಾಡೋಕ್ಕಿಂತ ಮುಂಚೆನೇ ಅನ್ನಕ್ಕೆ ಹಾಕಿ ನೆನಾಕಿಡೋಣ ಅಂದ್ಬಿಟ್ಟು ನಾನು ಅಕ್ಕಿ ನೆನಾಕಿದ್ದೀನಿ. ಹಂಗೇ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಿದ್ದೆ. ಬೇಗ ಬೇಗ ಆದರೆ ಆವಾಗಿನ ಕೆಲಸ ಆವಾಗಲೇ ಮಾಡ್ಕೊಬಿಟ್ರೆ ಸರಿ ಆಗುತ್ತೆ ಅಂತ ನಾನು ಪಾತ್ರೆನೂ ಇವತ್ತೆಲ್ಲ ಎಷ್ಟು ತುಂಬ ಕೆಲಸ ಆಯಿತು. ನೈಟು ನಾನು ಬರೀ ಬಿರಿಯಾನಿ ಗೊಜ್ಜು ಮಾಡೋಣ ಅಂದ್ಕೊಂಡ್ರೆ ಇಷ್ಟೆಲ್ಲ ಕೆಲಸ ಆಯಿತು ಇವತ್ತು ನನಗೆ. ನನ್ನ ಮಗಳು ಅದು ಮಾಡು ಇದು ಮಾಡು ಅಂತಂದರೆ ಸಂಡೇ ಅಲ್ವಾ, ಮಕ್ಕಳು ಕೇಳ್ತಾರಲ್ಲ ಅಂದ್ಬಿಟ್ಟು ನಾನು ಸರಿ ಅಂದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ನೋಡಿ ಇವಾಗೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಕಬಾಬು ಚೆನ್ನಾಗಿ ನೆಂದಿದೆ. ನೀವು 1 ಅವರು ಒಂದು 2 ಅವರ್ ನೆನಾಕಿದ್ರೆ ತುಂಬ ಚೆನ್ನಾಗಿ ನೆಂದಿರುತ್ತೆ. ಅವಾಗ ಕಬಾಬು ಕ್ರಿಸ್ಪಿಯಾಗಿ ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ. ಒಂದ್ಸರಿ ನೋಡಿ ನೀವು ಮಾಡಿ. ಇವಾಗ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾಯಬೇಕು. ಹಸಿ ಇದು ಎಣ್ಣೆ ಕಾಯೋಕ್ಕಿಂತ ಮುಂಚೆನೇ ನೀವು ಹಾಕಬೇಡಿ. ಎಣ್ಣೆ ಚೆನ್ನಾಗಿ ಕಾಯ್ದ್ಮೇಲೆ ಹಾಕಿ. ಈ ಥರ ಬ್ರೌನ್ ಆಗೋ ತುಂಬ ಇದು ಕಬಾಬು ಬೇಯೋಕ್ಕೆ ಜಾಸ್ತಿ ತೊಗೊಳುತ್ತೆ ಟೈಮು. ಅದಕ್ಕೆ ನಾನು ಆ ಕಡೆ ಸೈಡ್ ಪ್ಯಾನ್ ಇಟ್ಬಿಟ್ಟು ಅದು ಚೆನ್ನಾಗಿ ಬೇಯಲಿ ಅಂದ್ಬಿಟ್ಬಿಟ್ಟು ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿನ ಮಾಡಿ ಇಟ್ಕೊಬಿಡೋಣ, ಆವಾಗ ಕಬಾಬ್ ಮಾಡ್ಕೊಳಕ್ಕೆ ಸ್ವಲ್ಪ ಲೇಟ್ ಆಗುತ್ತಲ್ಲ, ಅದಕ್ಕೆ ಚಪಾತಿ ಮಾಡ್ಕೊಂಡಂಗೆ ಹಾಟ್ ಬಾಕ್ಸಲ್ಲಿ ಇಟ್ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಆವಾಗಲೇ ಟೈಮ್ ಆಗೋಗ್ಬಿಟ್ಟಿತ್ತು, 7:30 8 ಓ ಕ್ಲಾಕ್ ಆಯಿತು. ನಾನ್ ವೆಜ್ ಅಲ್ವಾ, ನಾನ್ ವೆಜ್ ಊಟ ಮಾಡೋಕ್ಕಿಂತ ಮುಂಚೆನೇ ನೀವು 7:30 8 ಗಂಟೆಗೆ ಊಟ ಮಾಡಬೇಕು. ಯಾಕಂದರೆ ಅದು ಡೈಜೆಷನ್ ಆಗೋದಿಲ್ಲ. ಅದಕ್ಕೋಸ್ಕರ ಮಕ್ಕಳು ಬೇರೆ ಅಲ್ವಾ, ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾರೆ ಅಂತ ನಾನು ಬೇಗನೆ ಮಾಡಿಬಿಟ್ಟು ಊಟ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಅದಕ್ಕೆ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಆಗೋವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ತುಂಬ ಜ್ಯೂಸಿ ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವು ಬಾಯಿಗೆ ತಿಂತಾಯಿದ್ರೆ ನಿಮಗೆ ಕರಿಬೇವಿಂದು ಅದು ಇದು ಎಲ್ಲ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಆಯಿತು. ನಾನು ಚಪಾತಿ ಎಲ್ಲ ಮಾಡ್ಕೊಂಡು ಅನ್ನ ಎಲ್ಲ ಆಯಿತು, ಮೊಟ್ಟೆ ಎಲ್ಲ ಬೇಯಿಸ್ಕೊಂಡಿದ್ದೆಲ್ಲ ಬಿಡಿಸ್ಕೊಂಡೆ. ಇವತ್ತೆಲ್ಲ ನೋಡಿ ಎಷ್ಟು ಥರ ವೆರೈಟಿ ಮಾಡಿದ್ದೀನಿ. ನನ್ನ ಮಕ್ಳಿಗೆ ಫುಲ್ ಖುಷಿಯಾಗಿದೆ. ಮಮ್ಮಿ ನಾನು ತೆಗಿತೀನಿ ನಾನು ತೆಗಿತೀನಿ ಅಂತ ಇಬ್ಬರು ಇದು ಮಾಡ್ಕೊಂಡು ತೆಗೆದು ತೋರಿಸ್ತಾ ಇದ್ದಾರೆ ವೀಡಿಯೋಗೋಸ್ಕರ. ನೋಡಿ ಈ ಥರ ಎಲ್ಲ ಇವತ್ತಿಂದು ಊಟ, ನಾನ್ ವೆಜ್ ಊಟ ರಾತ್ರಿದು ಇವತ್ತಿನ ಹಿಂಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friend.